ಮೊದಲಿಗೆ ಕರುನಾಡಿನ ಜನರಿಗೆ ಎಪ್ಪತ್ತಾರನೇ ಗಣರಾಜ್ಯೋತ್ಸವದ ಶುಭಾಶಯಗಳನ್ನು ಕೋರುತ್ತಾ ಮುಳ್ಳೂರು ಗ್ರಾಮದಲ್ಲಿ ಪ್ರಥಮ ಬಾರಿಗೆ ಮದೇವಪುರ ಕ್ಷೇತ್ರದ ಅಭಿವೃದ್ಧಿ ಅಧಿ ಅಧಿಕಾರರು ಹಾಗೂ ಸೋಲಿಲ್ಲದ ಸರದಾರರು ನಮ್ಮ ಶ್ರೀ ಅರವಿಂದ ಲಿಂಬಾವಳಿಯವರವರ ಐವತ್ತೆಂಟನೇ ಹುಟ್ಟುಹಬ್ಬವನ್ನು ದಿನಾಂಕ ಮೂವತ್ತೊಂದು ಒಂದು ಎರಡು ಸಾವಿರದ ಇಪ್ಪತ್ತೈದು ಮತ್ತು ಒಂದು ಎರಡು ಎರಡು ಸಾವಿರದ ಇಪ್ಪತ್ತೈದು ಎರಡು ದಿನ ಶುಕ್ರವಾರ ಶನಿವಾರ ಈ ವಾರದಲ್ಲಿ ಹುಟ್ಟೊಬ್ಬನ ಆಚರಿಸೋ ಆಚರಣೆಗೋಸ್ಕರ ರಾಜ್ಯ ಮಟ್ಟದ ಪುರುಷರ ಒನಲು ಬೆಳಕಿನ ಮುಕ್ತ ಮ್ಯಾಟ್ ಕಬಡ್ಡಿ ಪಂದ್ಯಾವಳಿಗಳನ್ನು ಇಲ್ಲಿ ಏರ್ಪಡಿಸಿದ್ದೇವೆ ಕಬಡ್ಡಿ ಪಂದ್ಯಾವಳಿಗಳು ದಯವಿಟ್ಟು ಬಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ಈ ಮೂಲಕ ತಮ್ಮಲ್ಲಿ ನಾನು ಕೇಳ್ಕೊಳ್ತೇನೆ ಮತ್ತು ಮುಖ್ಯವಾಗಿ ನಮ್ಮ ಬೆಂಗಳೂರು ಪೂರ್ವ ತಾಲೂಕು ಅಧ್ಯಕ್ಷರಾದಂಥ ನಾಗೇಶನ್ ಅವರು ಚಲನಚಿತ್ರ ನಟರನ್ನು ಅವರು ಸಹ ಕಾರ್ಯಕ್ರಮಕ್ಕೆ ಆಹ್ವಾನಿಸಿದ್ದಾರೆ ಅವ್ರಿಗೂ ಸಹ ಈ ಸಂದರ್ಭದಲ್ಲಿ ನಾನು ವಂದನೆಗಳನ್ನು ಅರ್ಪಿಸ್ತೇನೆ ಹಾಗೆ ನಮ್ಮ ನಾನ್ ಸಮ್ಮನರು ಬಂದಿದ್ದಾರೆ ಅವರು ನಮ್ಮ ರಾಜ್ಗೋಪಾಲು ಮತ್ತು ನಮ್ಮ ಸ್ನೇಹಿತರು ತಮ್ಮ ಮಹೇಶ್ ಮತ್ತು ನಮ್ಮ ರವಿ ಮಹೇಶ ರಮೇಶ್ ಇವರೆಲ್ಲ ಬಂದಿದ್ದಾರೆ ಅವ್ರಿಗೂ ಸಹ ಈ ಸಂದರ್ಭದಲ್ಲಿ ವಂದನೆಗಳನ್ನು ಅರ್ಪಿಸುತ್ತೇನೆ ಈಗ ಕಬಡ್ಡಿ ಪಂದ್ಯಾವಳಿಗಳು ಈ ಕಾಲದಲ್ಲಿ ತುಂಬ ಹೆಚ್ಚಿನ ರೀತಿಯಲ್ಲಿ ನಾವು ಟಿ ವಿಯಲ್ಲೆಲ್ಲ ನೋಡ್ತಾಯಿದ್ದೀವಿ ನಾನು ಒಂದು ಕಾಲದಲ್ಲಿ ನಾನು ಕಬಡ್ಡಿ ಪ್ಲೇಯರೇ ಆದ್ದರಿಂದ ನನಗೆ ಒಂದು ಆಸಕ್ತಿ ಕಬಡ್ಡಿ ಪಂದ್ಯಗಳನ್ನು ಆಡಿಸ್ಬೇಕು ಅದರಲ್ಲಿ ವಿಶೇಷವಾಗಿ ನಮ್ಮ ಅರವಿಂದ್ ಲಿಂಬಾವಳಿ ಸಾಹೇಬರು ಹುಟ್ಟು ಹಬ್ಬದಲ್ಲಿ ಆಡಿಸ್ಬೇಕು ಅನ್ನೋದು ಒಂದು ಆಸಕ್ತಿ ಇತ್ತು ಅದು ಈಗ ಕಾಲ ಕೂಡ ಬಂದಿದೆ ಬೆಳೆಸಬೇಕು ಯುವಕರು ಆಲ್ರೆಡಿ ಈಗೆಲ್ಲ ಆಡ್ತಾ ಇದ್ದಾರೆ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಆಡಲಿ ಅವರು ಒಂದು ದರ್ಜೆಗೆ ಬರಲಿ ಅಂತ ಹೇಳಿಬಿಟ್ಟು ನಮ್ಮ ಒಂದು ಆಸೆ ಇದೆ ಬಂದು ಕಾರ್ಯಕ್ರಮವನ್ನು ನೋಡಿ ಅವರು ಆಡಿ ಅವರು ತಮ್ಮ ಹೆಸರುಗಳನ್ನು ಬೇಕಾದರೆ ಈ ಸಂದರ್ಭದಲ್ಲಿ ಅವರು ಉತ್ತೇಜನ ಮಾಡ್ಕೊಬೋದು ಒಟ್ಟು ನಲವತ್ತು ಟೀಮ್ ಬರ್ತಾಯಿದೆ ಅದರ ಮೇಲೆ ಯಾರು ಬಂದರೂ ನಾವು ಆಡಿಸೋದೇನೆ ಸರ್ ಹಾಂ ಈಗಿದೆ ಮೂವತ್ತನೇ ತಾರೀಕು ಶುಲ್ಕ ಮೊದಲನೇ ಇದು ಒಂದು ಸಾವಿರ ರೂಪಾಯಿ ಶುಲ್ಕ ಇದೆ ನೋಂದಣಿ ನೋಂದಣಿ ಶುಲ್ಕ ನಮ್ಮ ಶಾಸಕರು ಇನ್ನೂ ನೂರು ಕಾಲ ಅವರು ಚೆನ್ನಾಗಿ ಬಾಳಲಿ ಈ ರಾಜ್ಯದ ಮುಖ್ಯಮಂತ್ರಿ ಆಗಲಿ ಅಂದ್ಬಿಟ್ಟು ನಮ್ಮದು ಒಂದು ಕೋರಿಕೆ ಇದೆ ಆಗಲೇ ಬೇಕವರು ಆಗೋದಕ್ಕೆ ನಮ್ಮೆಲ್ಲರ ಸಹಕಾರವೂ ಇರುತ್ತೆ ಭಗವಂತ ಅವರಿಗೆ ಆಯುರ್ವಾರಿಗೆ ಕೊಟ್ಟು ಮುಂದಿನ ಮುಖ್ಯಮಂತ್ರಿ ಆಗಲಿ ಬಿಟ್ಟು ನಾವು ಈ ಸಂದರ್ಭದಲ್ಲಿ ಅವ್ರನ್ನ ಕೇಳ್ಕೊಳ್ತೇವೆ ಸುಮಾರು ಒಂದು ಈಗ ಒಂದು ನಲವತ್ತು ಟೀಮ್ ಭಾಗವಹಿಸಿದೆ ಮೊದಲನೇ ಬಹುಮಾನ ಬಂದು ಒಂದು ಲಕ್ಷ ರೂಪಾಯಿ ನಗದು ಆಕರ್ಷವಾದಂಥ ಟ್ರೋಫಿ ಇರುತ್ತೆ ಮತ್ತು ಎರಡನೇ ಬಹುಮಾನ ಐವತ್ತು ಸಾವಿರ ಮೂರನೇ ಬಹುಮಾನ ಇಪ್ಪತ್ತೈದು ಸಾವಿರ ನಾಲ್ಕನೇ ಬಹುಮಾನ ಹತ್ತು ಸಾವಿರ ಈ ಥರ ಇದೆ ದಯವಿಟ್ಟು ಎಲ್ಲ ಕಬಡ್ಡಿ ಪಟುಗಳು ಭಾಗವಹಿಸಿ ಆಕರ್ಷವಾದಂಥ ಬಹುಮಾನವನ್ನು ಗೆಲ್ಲಿ ಅಂತ ಹೇಳ್ಬಿಟ್ಟು ನಾವು ಈ ಸಂದರ್ಭದಲ್ಲಿ ಕೇಳ್ತೇನೆ ಅರವಿಂದ ನಿಮ್ಮವಳಿ ಯಾಟ್ರಿಕ್ ನಮ್ಮ ಮಾಜಿ ಶಾಸಕರು ಮತ್ತು ಮಾಜಿ ಮಂತ್ರಿಗಳು ಅವರಿಗೆ ಹುಟ್ಟುಹಬ್ಬದ ರೀಕ್ತ ನಮ್ಮ ಮುಳ್ಳೂರು ಸೀನಣ್ಣ ಸಮಾಜ ಸೇವಕರು ಮತ್ತು ಕೊಡುಗೈ ದಾನಿಗಳೆಂದು ಖ್ಯಾತಿಯಾಗಿರುವ ಸೀನಣ್ಣವರು ಅವರ ಆಸೆಯ ಮೇರೆಗೆ ಒಂದು ನೋಡಿ ನಮ್ಮ ಈ ಗ್ರಾಮೀಣ ಭಾಗದಲ್ಲಿ ಕಬಡ್ಡಿ ಮತ್ತು ಖೋ ಖೋ ಪಂದ್ಯಾವಳಿಗಳು ಆಡೋದಿಲ್ಲ ಇತ್ತೀಚೆಗೆ ಇತ್ತೀಚಿನ ದಿನಗಳಲ್ಲಿ ನೆಲೆಸಿದೋಗ್ತದೆ ಅಂಥದ್ರನ್ನು ಕ್ರೀಡೆ ಅಭಿಮಾನ ಅವರು ಒಂದು ಈ ಕಬಡ್ಡಿ ಪಂದ್ಯಾವಳಿನೇ ಕರ್ನಾಟಕ ರಾಜ್ಯದಾದಂಥ ಎಲ್ಲ ಜಿಲ್ಲೆಗಳಿಂದ ಬಂದು ಭಾಗವಹಿಸಬಹುದು ಅಂಥ ಒಂದು ಅತ್ಯುತ್ತಮ ಕಾರ್ಯಕ್ರಮವನ್ನು ಹುಟ್ಟುಹಬ್ಬದ ಪ್ರಯತ್ನ ಏರ್ಪಡಿಸಿದ್ದಾರೆ ಸಾರ್ವಜನಿಕರು ಈ ಆಸಕ್ತರು ಎಲ್ಲರೂ ಭಾಗವಹಿಸಿ ಈ ಪ ಕ್ರೀಡಾ ಪಂದ್ಯಾವಳಿಗೆ ಭಾಗವಹಿಸಬೇಕಾಗಿ ವಿನಂತಿಸಿಕೊಳ್ಳುತ್ತೇವೆ ಬಂದು ಈ ಸೌಕರ್ಯವನ್ನು ನೀವು ಸದುಪಯೋಗಪಡಿಸಿಕೊಂಡು ಆಡಿ ಈ ಬಹುಮಾನವನ್ನು ಗೆದ್ದು ಕರ್ನಾಟಕಗೆ ಕೀರ್ತಿಗೆ ಪಾತ್ರರಾಗಿ ನೋಡಿ ಇತ್ತೀಚಿನ ದಿನಗಳಲ್ಲಿ ಪಂದ್ಯಾವಳಿಗಳು ಹಳ್ಳಿ ಗ್ರಾಮೀಣ ಮತ್ತು ಹಳ್ಳಿಗಳಲ್ಲಿ ಹೋಗ್ತಾ ಇದೆ ನಶಿಸಿ ಹೋಗ್ತಾ ಇದೆ ಕಬಡ್ಡಿ ಖೋಖೋದೆಲ್ಲ ಏನು ಬರ್ತಲ್ಲ ಎಲ್ಲ ರಾಜ್ಯ ಮಟ್ಟಗಳಲ್ಲಿ ಆಡ್ಕೊಳ್ತಾಯಿದ್ದಾರೆ ಈ ಗ್ರಾಮೀಣ ಭಾಗದಲ್ಲಿ ಆಡೋದು ಕಡಿಮೆ ದಯವಿಟ್ಟು ಬಂದು ಭಾಗವಹಿಸಿ ಮತ್ತು ನಮ್ಮ ಮುಖ್ಯಮಂತ್ ಮಾಜಿ ಮಂತ್ರಿಗಳಿಗೆ ನಾವು ವಿಶೇಷವಾಗಿ ಒಂದು ಇಪ್ಪತ್ತು ಮೂವತ್ತೊಂದು ಒಂದನೇ ತಾರೀಕು ಹುಟ್ಟುಹಬ್ಬನ ಯಶಸ್ವಿಯಾಗಿ ಆಚರಿಸಲು ತೀರ್ಮಾನಿಸಿದ್ದಾರೆ ಅವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳನ್ನು ಈ ನಾಡಿನ ಜನತೆ ಮತ್ತು ಮಾದೇಪುರ ವಿಧಾನಸಭಾ ಕ್ಷೇತ್ರದ ನಮ್ಮ ಎಲ್ಲ ಕನ್ನಡಪರ ಸಂಘಟನೆಗಳು ಮತ್ತು ದಲಿತ ಪರ ಸಂಘಟನೆಗಳು ಅವರಿಗೆ ಶುಭ ಕೋರುತ್ತಿದ್ದೇವೆ ಜೈ ಹಿಂದ್ ಜೈ ಕರ್ನಾಟಕ ಮಾತೆ ಸ್ವಾಮೀಜಿಗಳು ಮತ್ತು ಹೆಸರಾಂತ ಕಲಾವಿದರ ಕಲಾತಂಡ ಮತ್ತು ಚಿತ್ರನಟರು ಹಾಗೂ ಕಲಾವಿದರು ವಿಶೇಷವಾಗಿ ಆಗಮಿಸಿ ಈ ಕಾರ್ಯಕ್ರಮಕ್ಕೆ ಮೆರುಗು ನೀಡಲು ಮತ್ತು ಉದ್ಘಾಟನೆಗೆ ಆಗಮಿಸುತ್ತಿದ್ದಾರೆ ಸಾವಿರ ಜನಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡಬೇಕೆಂದು ತಮ್ಮಲ್ಲಿ ಮನವಿ ಮಾಡಿಕೊಳ್ಳುತ್ತೇವೆ ಗಾಯಕರಾದ ಶಶಿಧರ್ ಕೋಟೆಯವರು ಮತ್ತು ರೋಹಿತ್ ನಾಗೇಶ್ ಹೆಸರಂತ ಚಲ ಚಲನಚಿತ್ರ ನಟರು ಮತ್ತು ತಾರಕ್ ಅವರು ಮತ್ತು ಹಾಗೂ ಗಣೇಶ್ ರಾವ್ ಕೇಸರ್ಕರು ಇನ್ನೂ ಅನೇಕ ಕಲಾವಿದರು ಆಗಮಿಸಲಿದ್ದಾರೆ ಮಹಾದೇವ ಸ್ವಾಮಿಗಳು ವಿಜಯಪುರ ವಿಜಯಪುರ ಮೂವತ್ತದ್ದು ಒಂದು ಎರಡು ಸಾವಿರದ ಇಪ್ಪತ್ತೈದನೇ ದಿನ ಶುಕ್ರವಾರ ಮತ್ತು ಒಂದು ಎರಡು ಇಪ್ಪತ್ತ ಐದನೇ ದಿನ ಶನಿವಾರದಂದು ಏನು ಅರವಿಂದ ನಿಂಬಾವಳಿಯವರ ಐವತ್ತೆಂಟನೇ ಹುಟ್ಟುಹಬ್ಬದ ಪ್ರಯುಕ್ತ ಸಮಾಜ ಸೇವಕರಾದಂತಹ ಮಳ್ಳೂರು ಶ್ರೀನಿವಾಸ ಅಣ್ಣನವರು ಹಾಗೂ ಎಲ್ಲರೂ ಸೇರಿಕೊಂಡು ಈ ಕಬಡ್ಡಿ ಪಂದ್ಯಾವಳಿಗಳನ್ನು ಆಯೋಜಿಸಿರ್ತಾರೆ ಅಲ್ಲಿ ಎಲ್ಲ ಸವಲತ್ತುಗಳನ್ನು ಒದಗಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಳ್ಳಲು ಅವರು ಬದ್ಧರಾಗಿ ಕಂಕಣ ಬದ್ಧರಾಗಿರುತ್ತಾರೆ ಇಷ್ಟು ಹೇಳಿ ಸನ್ಮಾನ ಶ್ರೀ ಅರವಿಂದ್ ನಿಂಬಾವಳಿ ಅವರಿಗೆ ಹುಟ್ಟುಹಬ್ಬವನ್ನು ಕೊರುತ್ತಾ ನಮ್ಮ ಊರಿನಲ್ಲಿ ಅಂದರೆ ಮುಳ್ಳೂರಲ್ಲಿ ಮುಳ್ಳೂರು ಗ್ರಾಮದಲ್ಲಿ ಪ್ರಪ್ರಥಮ ಬಾರಿಗೆ ಕಬಡ್ಡಿ ಪಂದ್ಯಾವಳಿಗಳನ್ನು ಏರ್ಪಡಿಸಿರ್ತಾರೆ ನಮ್ಮಣ್ಣವರಾದಂಥ ಶಿವಣ್ಣವರು ಹೆಚ್ಚಿನ ಸಂಖ್ಯೆಯಲ್ಲಿ ಕ್ರೀಡಾ ಕಬಡ್ಡಿ ತಂಡಗಳು ಬಂದು ನಮ್ಮ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ಕೋರ್ಕೊಳ್ತೇವೆ ಅಂತಿಮವಾಗಿ ಎಲ್ಲ ತಂಡಗಳು ಮೂವತ್ತನೇ ಒಳಗಡೆ ತಮ್ಮ ತಂಡಗಳನ್ನು ನೋಂದಾಯಿಸಿಕೊಳ್ತಕ್ಕದ್ದು ಆಮೇಲೆ ಮೂವತ್ತೊಂದು ಒಂದು ಎರಡು ದಿನ ಪಂದ್ಯಾವಳಿಗಳು ನಡೆಯುತ್ತೆ